ಸೊ ಪ್ರೆಗ್ನೆನ್ಸಿ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ಕ್ರಿಸ್ಟಲ್ಸ್ಗಳು ಸಜೆಸ್ಟ್ ಮಾಡಿ ಅಂತ ಹೇಳಿದ್ರಿ, ಅಥವಾ ಸಜೆಷನ್ ಮಾಡಿರ್ತೀನಿ. Moon Stone ಎಗ್ನ ಯೂಸ್ ಮಾಡಿ ಬೆಡ್ರೂಮಲ್ಲಿ. ಮತ್ತು ಗಾರ್ನೆಟ್ ಅನ್ನೋ ಒಂದು ಏನಿದೆ ನೋಡಿ, ಇದು ರೆಡ್ ಇರೋದು, ಇದು ಫುಲ್ಲು ಗಾರ್ನೆಟ್ ಅಂತ ಸಿಗುತ್ತೆ. ಸೊ ಇದು ಗಂಡಸರು, ಸೊ ಮನೇಲಿರೋಂಥ ಮೇಲ್ ಪರ್ಸನ್ಸ್ ಯಾರು ಇರ್ತಾರೆ, ಹಸ್ಬೆಂಡ್ಗಳೇ ಯೂಸ್ ಮಾಡಬೇಕು ಲೆಫ್ಟ್ ಹ್ಯಾಂಡು, ಆಯಿತಾ. ಅದಾದಮೇಲೆ ಏನಿದು ನೋಡ್ತಾ ಇದ್ದೀರಾ, ಇದು Moon Stone ಎಗ್ಗಿದು. ಸೊ ಈ ರೀತಿ ಜೋಡಿ ಇರಬೇಕು, ಈ ರೀತಿ ಇರುತ್ತೆ. ಇದು ನೀವು ಬೆಡ್ರೂಮಲ್ಲಿ ನೀವು ಮಲಗೋ ಕಡೆ ಇಡಬೇಕು. ಇದರಿಂದ ಸ್ವಲ್ಪ ತಕ್ಕ ಮಟ್ಟಿಗೆ ಸಮಸ್ಯೆಗಳು ಕಮ್ಮಿ ಆಗ್ತದೆ. ಇದಕ್ಕೂ ಕೂಡ ಸ್ಮೋಕ್ನ ಕೊಡಬೇಕು. ಈ ರೀತಿ ಸೇಜ್ ಲೀಫ್ ಅಂತ ಹೇಳ್ತೀವಿ, ಇದನ್ನೇನು ಕೊಟ್ಟಿರ್ತೀವಿ, ಇದನ್ನು ಸ್ವಲ್ಪ ಹಚ್ಚಿ ಈ ರೀತಿ ಬೆಂಕಿ ಬಂದರೆ ಸಾಕು. ಕೆಡಿಸಿದ್ರೆ ಈ ರೀತಿ ಹೊಗೆ ಬರುತ್ತೆ. ಸೊ ಈ ಥರ ಕೆಳಗಿಂದ ಮೇಲರೆಗೂ ಫುಲ್ಲು ಕ್ಲೀನಾಗಿ ಹೊಗೆ ಕೊಡಬೇಕು. ಆವಾಗವಾಗ ವಾರಾಗೊಂದ್ಸಲ ಆದರೂ ಈ ರೀತಿ ಸ್ಮೋಕ್ ಕೊಟ್ಟರೆ ಒಳ್ಳೆಯದು, ಎನರ್ಜೈಸ್ ಆಗುತ್ತೆ. ಇನ್ನು ವೆಯ್ಟ್ನ ತೋರಿಸ್ತೀನಿ ಎಷ್ಟಿದೆ ಅಂತ. ಸೊ ಇಂಡಿವಿಜುವಲ್ Moon Stone ಬಂದು ನಿಮ್ಮ ಒಂದು ಸೈಜ್ ಮೇಲೆ ಡಿಪೆಂಡು. ನಾವೀಗ ಯೂಸ್ ಮಾಡ್ತಾರೆ ನೋಡಿ, 100-150 ಗ್ರಾಮ್ ಇದೆ. ಸೊ ಓವರಾಲ್ ಎಲ್ಲ ಬಂದು ಒಂದು 400 ಗ್ರಾಮ್ ಇರುತ್ತೆ. ಸೊ ಯಾವಾಗಲೂ ಇದು ಭಾರ ಇರುತ್ತೆ, ಭಾರ ಇರೋವಂಥದ್ದು ಒರಿಜಿನಲ್ಲು. ಇದರಲ್ಲೇ ಅಷ್ಟು ಡೂಪ್ಲಿಕೇಟ್ ಆಗಲ್ಲ. ಬಟ್ ಈ ರೀತಿ ಫಿನಿಶಿಂಗ್ ಕ್ಲೀನಾಗಿರಬೇಕು, ಎಲ್ಲೂ ಡ್ಯಾಮೇಜ್ ಆಗಿರಬಾರ್ದು. ಈ ರೀತಿ ನೋಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ಹೀಲರ್ಸ್ಗಳಿಂದ ಒಂದು ಎನರ್ಜೈಸ್ ಮಾಡಿ ಅದಾದಮೇಲೆ ಯೂಸ್ ಮಾಡಿ. ಮತ್ತು ಯಾವಾಗಲೂ ಏನು ಸೇಜ್ ಲೀಫ್ ಅಂತ ಹೇಳಿದೆ, ಇದನ್ನು ಅವಾಗವಾಗ ಇದರಿಂದ ಹೊಗೆ ಕೊಡ್ತಾರೆ. ಯಾಕಂದರೆ ಇದು ಕೂಡ ಸ್ವಲ್ಪ ಕೆಟ್ಟ ಶಕ್ತಿಗಳನ್ನ ಎಳೀತಾ ಇರುತ್ತೆ, ಹಾಗಾಗಿ ಸಮಸ್ಯೆಗಳಾಗ್ತದೆ. ಇದ್ರದ್ದು ಪವರ್ ಕಮ್ಮಿ ಆಗುತ್ತೆ, ಅದರಿಂದ ಚಾರ್ಜ್ ಆಗುತ್ತೆ. ಯಾವುದೇ ಆಗಲಿ ಉಪ್ಪು ನೀರಲ್ಲಿ ಇದನ್ನು ನೆನೆಸಬಾರ್ದು, ನೀರಲ್ಲಿ ವಾಶ್ ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕ್ರಿಸ್ಟಲ್ಸ್ಗಳನ್ನ. ಶೈನಿಂಗ್ ಹೋಗ್ಬಿಡುತ್ತೆ. ಮತ್ತು ಉಪ್ಪು ನೀರಲ್ಲಿ ಹಾಕಿದಾಗ ಕೆಲವು ಸಲ ಇದು ಲೈನ್ ಬಂದು ಒಡೆದೋಗುತ್ತೆ. ಒಡೆದೋಗಿರೋದನ್ನ ಯಾವತ್ತೂ ಯೂಸ್ ಮಾಡಬಾರ್ದು. ಅಲ್ಲೇನು ತೋರಿಸುತ್ತೆ ಆ ಸೇಜ್ ಲೀಫನ್ನು ಯೂಸ್ ಮಾಡಿ. ಅಮೆಜಾನ್ನಲ್ಲಿ ಒಂದು 100 ರೂಪಾಯಿ 200 ರೂಪಾಯಿಗೆಲ್ಲ ಸಿಗುತ್ತೆ. ಅದು ನೋಡಿಕೊಂಡು ನಿಮ್ಗೆ ಅವಶ್ಯಕತೆ ತಕ್ಕಂಗೆ ಯೂಸ್ ಮಾಡಿ.